ನ್ಯೂ ಇಯರ್ ಸೆಲೆಬ್ರೇಷನ್ ಮಧ್ಯೆ ವಿದ್ಯಾರ್ಥಿಗಳು ಹೊಡೆದಾಡಿಕೊಂಡಿದ್ದಾರೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ರಾಯಚೂರಿನಲ್ಲಿ ಪ್ರೌಢಶಾಲಾ ವಿದ್ಯಾರ್ಥಿಗಳು ಕಿತ್ತಾಟ ಮಾಡಿಕೊಂಡಿದ್ದಾರೆ. ಕೈಯಲ್ಲಿ ಏರ್ ಗನ್, ಬಟರ್ ಚಾಕು, ಪಂಚ್, ಬೆತ್ತ ಹೀಗೆ ಎಲ್ಲವನ್ನ ಹಿಡ್ಕೊಂಡು ಗಲಾಟೆ ಮಾಡಿಕೊಂಡಿದ್ದಾರೆ. ಕ್ಷುಲ್ಲಕ ಕಾರಣಕ್ಕೆ ಶಾಲೆಯ ಗೇಟ್ ಹೊರಗೆ ಮಾರಾಮಾರಿಯಾಗಿದೆ. ಗದ್ದಲದಿಂದ ಓರ್ವ ವಿದ್ಯಾರ್ಥಿ ಕೈ ಬೆರಳಿಗೆ ಗಾಯ ಆಗಿದೆ. ವಿದ್ಯಾರ್ಥಿಗಳ ಹೊಡೆದಾಟಕ್ಕೆ ಒಂದ್ ಕಡೆಯಲ್ಲಿ ಪೋಷಕರು ಕೂಡ ಆತಂಕಗೊಂಡರು. ಹೊರಗಡೆಯ ಹುಡುಗರನ್ನ ಕರೆಸಿ ಅಸ್ತ್ರಗಳನ್ನ ಬಳಕೆ ಮಾಡಿದ್ದಾರೆ. ಯಾವುದೋ ಕಾಲೇಜ್ ಹುಡುಗರು ಅಲ್ಲ ಇವರೆಲ್ಲ, ಹೈಸ್ಕೂಲ್ ಅವರು. ಇನ್ನು ಹೈಸ್ಕೂಲಲ್ಲೇ ಫೈಟಿಂಗ್ ಆಗ್ತಾ ಇದೆ. ಕೈಯಲ್ಲಿ ಏರ್ ಗನ್ ಇರುತ್ತೆ ಹೈಸ್ಕೂಲ್ ವಿದ್ಯಾರ್ಥಿಗಳ ಹತ್ರ, ಬಟನ್ ಚಾಕು ಬಟನ್ ಚಾಕು ಹೈಸ್ಕೂಲ್ ವಿದ್ಯಾರ್ಥಿಗಳ ಹತ್ರ, ಹಾಗೆಯೇ ಪಂಚ್, ಬೆತ್ತ ಇವೆಲ್ಲವನ್ನ ಹಿಡ್ಕೊಂಡು ಗಲಾಟೆ ಮಾಡ್ಕೊಂಡಿದ್ದಾರೆ. ಇನ್ನೊಂದು ಕಡೆಯಲ್ಲಿ ಈ ಕಾಲೇಜ್ಗಳಲ್ಲಿ ಗಲಾಟೆ ಆದಾಗ ಸಾಮಾನ್ಯವಾಗಿ ಹೊರಗಿನವ್ರನ್ನ ಕರೆಸೋದಂತಿರುತ್ತೆ. ಈ ಹೊರಗಿನವ್ರನ್ನೆಲ್ಲ ಕರೆಸ್ತಾರೆ, ಲೋಕಲೈಟ್ಸು, ನಮ್ಗೆ ಲೋಕಲೈಟ್ ಸಪೋರ್ಟ್ ಇದೆ, ಹಾಗೆ ಹೀಗೆಲ್ಲ ಒಂದಷ್ಟು ಕಾಲೇಜ್ ವಿದ್ಯಾರ್ಥಿಗಳು ಹೇಳೋದಿದೆ. ಹಾಗೆ ಈ ಹೈಸ್ಕೂಲ್ ಹುಡುಗರು ಕೂಡ ಹೊರಗಿನವ್ರನ್ನೆಲ್ಲ ಕರೆಸ್ಕೊಂಡು ಗಲಾಟೆ ಮಾಡಿದ್ದಾರೆ ಎನ್ನುವಂಥ ಮಾಹಿತಿ ಸಿಗ್ತಾ ಇದೆ. ನ್ಯೂ ಇಯರ್ ಸೆಲೆಬ್ರೇಷನ್ ವೇಳೆ ಆಗಿರುವಂಥ ಘಟನೆ. ರಾಯಚೂರಿನ ಪ್ರೌಢಶಾಲಾ ವಿದ್ಯಾರ್ಥಿಗಳು ಕಿತ್ತಾಟ ಮಾಡಿಕೊಂಡಿದ್ದಾರೆ. ಹೊಸ ವರ್ಷಾಚರಣೆ ಮಧ್ಯೆ ವಿದ್ಯಾರ್ಥಿಗಳು ಹೊಡೆದಾಡ್ಕೊಂಡಿದ್ದಾರೆ. ವಿದ್ಯಾರ್ಥಿಗಳ ಹೊಡೆದಾಟಕ್ಕೆ ಒಂದು ಕಡೆಯಲ್ಲಿ ಪೋಷಕರಿಗೂ ಕೂಡ ಸರ್ವೇ ಸಾಮಾನ್ಯವಾಗಿ ಆತಂಕ ಆಗುತ್ತೆ. ಜ್ಯೋತಿ ಕಾಲೋನಿಯ ಶ್ರೀಮಲ್ ರಿಖಬ್ ಚಂದ್ ಸುಕಾಣಿ ಪ್ರೌಢಶಾಲೆ ಮುಂದೆ ಈ ಘಟನೆ ನಡೆದಿದೆ. ಸ್ಥಳಕ್ಕೆ ಪೊಲೀಸರು ಕೂಡ ಬಂದರು. ನಗರದ ಪಶ್ಚಿಮ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪ್ರಕರಣ ದಾಖಲಾಗಿದೆ. ರಾಯಚೂರು ಜಿಲ್ಲೆಯಲ್ಲಿ ಆಗಿರುವಂಥ ಘಟನೆ ಇದು. ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಅನಿಲ್ ಕುಮಾರ್. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಅನಿಲ್ ಕುಮಾರ್, ಪ್ರೌಢಶಾಲೆಯ ವಿದ್ಯಾರ್ಥಿಗಳು, ಹೈಸ್ಕೂಲ್ ಸ್ಟೂಡೆಂಟ್ಸ್ ಈ ರೀತಿ ಮಧ್ಯ ರಸ್ತೆಯಲ್ಲಿ ನಿಂತ್ಕೊಂಡು ಚಾಕು, ಬಟನ್ ಚಾಕು, ಏರ್ಗನ್ನೆಲ್ಲ ಹಿಡ್ಕೊಂಡು ಕಿತ್ತಾಡ್ಕೊಡ್ತಾರೆ ಅಂತ ಹೇಳಿದ್ರೆ ಎಲ್ಲಿಗೆ ಹೋಗ್ತಾ ಇದೆ ಅಂತೇಳಿ, ಯಾವ ಕಾರಣಕ್ಕಾಗಿ ಇಲ್ಲಿ ಗಲಾಟೆ ಆಗಿದೆ ಅನಿಲ್?
ಸಂಪತ್, ಏನು ರಾಯಚೂರು ಜಿಲ್ಲೆಯ ರಾಯಚೂರು ನಗರದಲ್ಲಿರುವಂತಹ ಖಾಸಗಿ ಶಾಲೆಯಲ್ಲಿ ಈ ಘಟನೆ ನಡೆದಿರುವಂತದ್ದು. ಇವತ್ತು ಏನು ಖಾಸಗಿ ಶಾಲೆಯಲ್ಲಿ ಶಾಲಾ ಮಕ್ಕಳು ಏನು ರಿವಾಲ್ವರು ಮತ್ತೆ ಚಾಕುವನ್ನು ಡ್ರ್ಯಾಗನ್ ಹಿಡ್ಕೊಂಡು ಬಂದು ಇವತ್ತು ಶಾಲೆಯಲ್ಲಿ ಒಂದ್ ರೀತಿಯಾಗಿ ಗಲಾಟೆಯನ್ನು ನಡ್ಕೊಂಡ್ ಬಂದಿರುವಂತದ್ದು ಸಾಕಷ್ಟು ದುರಂತಕ್ಕೆ ಕಾರಣವಾಗಿರುವಂತದ್ದು. ಇಲ್ಲಿ ಸಂಪೂರ್ಣವಾಗಿ ಶಾಲಾ ಆಡಳಿತ ಮಂಡಳಿ ಮಾತ್ರ ಸಂಪೂರ್ಣ ವಿಫಲ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇವತ್ತು ಆ ಶಾಲೆಯಲ್ಲಿ ನೋಡೋದಾದ್ರೆ ಒಂದು ಸಿಸಿ ಕ್ಯಾಮ್ರಾ ಕೂಡ ಇಲ್ಲ. ಅಲ್ಲಿ ಪಕ್ಕದ ಮನೆಯಲ್ಲಿ ಆ ಏರಿಯಾದಲ್ಲಿ ಸಿಸಿ ಕ್ಯಾಮ್ರಾದಲ್ಲಿ ಈ ಮಕ್ಕಳು ಓಡಾಡುವಂತದ್ದು ಮತ್ತೆ ಕೈಯಲ್ಲಿರುವಂತ ರಿವಾಲ್ವರ್ ಅನ್ನು ಕೂಡ ಸಿಸಿ ಕ್ಯಾಮ್ರಾದಲ್ಲಿ ಸೆರೆಯಾಗಿರುವಂತದ್ದು. ಇದರಿಂದಾಗಿ ಇಲ್ಲಿರುವಂತ ಪೋಷಕರು ಕೂಡ ಒಂದು ರೀತಿಯಾಗಿ ಆ ಶಾಲೆಗೆ ಬಂದಿರುವಂತ ಮಕ್ಕಳು ಒಂದು ಆತಂಕ ಒಳ ಒಳಗಂತ ಹಿನ್ನೆಲೆಯಲ್ಲಿ ಆ ಮಕ್ಕಳನ್ನು ಕೂಡ ನೇರವಾಗಿ ಮನೆಗೆ ಕರ್ಕೊಂಡು ಹೋಗುವಂತ ಪರಿಸ್ಥಿತಿ ಎದುರಾಗಿರುವಂತದ್ದು. ಏನೋ ಅಲ್ಲಿ ಏಳನೇ ತರಗತಿ ಮತ್ತು ಒಂಬತ್ತನೇ ತರಗತಿ ವಿದ್ಯಾರ್ಥಿ ನಡುವೆ ಒಂದು ಕಳೆದ ಒಂದು ವಾರದಿಂದ ಅಷ್ಟೇ ಗಲಾಟೆ ಕೂಡ ನಡೆದಿತ್ತು ಅಂತ ಹೇಳಿ ಅಲ್ಲಿರುವಂತ ಸ್ಥಳೀಯರು ಹೇಳ್ತಾ ಇರುವಂತದ್ದು. ಇದರಿಂದಾಗಿ ಇವತ್ತು ಆ ಗಲಾಟೆಗೆ ಕಾರಣ ಆಗಿರುವಂತದ್ದು ಏಳನೇ ತರಗತಿ ವಿದ್ಯಾರ್ಥಿನಿ ತಮ್ಮ ಬೇರೆ ಶಾಲೆಯ ವಿದ್ಯಾರ್ಥಿಗಳನ್ನ ಡ್ರ್ಯಾಗನ್ ಮತ್ತು ರಿವಾಲ್ವರ್ ಹಿಡ್ಕೊಂಡಿದ್ದೇನೋ ಆ ಶಾಲೆಗೆ ಕರ್ಕೊಂಡ್ ಬಂದಿರುವಂತದ್ದು. ಅದರಿಂದಾಗಿ ಮುಂಜಾನೆ ಆ ವಿದ್ಯಾರ್ಥಿನಿ ಮೇಲೆ ಹಲ್ಲೆ ಮಾಡಲು ಮುಂದಾಗಿದ್ರು ಅಂತೇಳಿ ಅಲ್ಲಿ ಇರುವಂತ ಸ್ಥಳೀಯರು ಹೇಳ್ತಾ ಇರುವಂತದ್ದು.
Okay,
ಇನ್ನೊಂದು ಸಿ ಸಿ ಕ್ಯಾಮ್ರಾದಲ್ಲಿ ಕೂಡ ಸೆರೆಯಾಗಿರುವಂತದ್ದು. ಇದರಿಂದಾಗಿ ವೆಸ್ಟ್ ಪೊಲೀಸ್ ಸ್ಟೇಷನ್ ಅಲ್ಲಿ ಕೂಡ ಇವತ್ತು ಆ ಪ್ರಕರಣಕ್ಕೆ ಪ್ರಕರಣ ದಾಖಲಿಸಿಕೊಳ್ಳಲು ಮುಂದಾಗ್ತಾ ಇರುವಂತದ್ದು. ತನಿಖೆ ಕೂಡ ಮುಂದುವರ್ತಾ ಇದೆ ಅಂತ ಹೇಳ್ಬೋದು ಸಂಪತ್.
Thank you Anil ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಹೊರಲಿದ್ದ ಇನ್ನೂ ಇವ್ರಿಗೇನು ಗೊತ್ತಿಲ್ಲ ರೀ ಸ್ಕೂಲ್ವರ್ಗ. ಇಲ್ಲಿ ಬಂದರೆ ಬರೋದದು ಚಾಕು ತಗೊಂಡು ಹುಡ್ಗ ಹಾಕಕ್ಕೆ ಹೋಗ್ಯಾರಂತ್ರಿ. ಅದು ಕೈಗೆ ಏಟು ಬಿದ್ದೈತ್ರಿ. ಗನ್ನು ತೊಗೊಂಬಂದಾರೆ. ಅಷ್ಟಾಗೆ ನಮ್ಮ ಹುಡ್ಗ ಫೋನ್ ಮಾಡ್ಯಾನ.
ಯಾರಮ್ಮ ನಿಮ್ಮ ಹುಡ್ಗ ಯಾರು, ಆ ಹುಡ್ಗ ಯಾರು, ಏನಾಗ್ಬೇಕು?
ನಮಗೆ ಗೊತ್ತಿಲ್ಲ ರೀ ಸ್ಕೂಲ್ ಹುಡ್ಗ.
ಗಲಾಟೆ ಏನಾದ್ರು ಆಗಿತ್ತ?
ಏನಿಲ್ಲ ಸರ್.
ಅಲ್ಲಿ ಅಂತ ಯಾವ ರೀಸನ್ಗೆ ಅವರು ಗಲಾಟೆ ಮಾಡ್ತಾರೆ?
ಹ್ಞೂ ಸರ್, ಏನು ಗೊತ್ತಿಲ್ಲ ಸರ್, ಅಷ್ಟೇ, ಇನ್ನೇನು ಗೊತ್ತಿಲ್ಲ ರೀ.
ಶ್ರೀಮಾಲ್ ರಿಕಬ್ಚಂದ್ ಸುಖಾಣಿ ಪ್ರೌಢಶಾಲೆ ಅಂತ ಒಂದು ಶಾಲೆ ಇದು, ಖಾಸಗಿ ಶಾಲೆ. ನಮ್ಮ ಮಕ್ಕಳು ಇಲ್ಲೇ ಓದ್ತಾ ಇದ್ದಾರೆ. ಎಲ್ ಕೆ ಜಿಲಿಂದ ಈಗ ನೈನ್ತ್ ಸ್ಟ್ಯಾಂಡರ್ಡು ಇಲ್ಲೇ ಸ್ಟಡಿ ಮಾಡ್ತಾಯಿದ್ದಾರೆ. ಸೊ ನಾವು ಈಗ ಮುಂಜಾನೆ ಬೆಲ್ ಹೊಡೋ ಟೈಮ್ ಒಳಗಡೆ ನಾವು ಹುಡುಗರು ಕರ್ಕೊಬರ್ಬೇಕು. ನಾವು ಆ ಟೈಮ್ ಕರ್ಕೊಂಬರ್ತಾಯಿದ್ದೀವಿ. ಕರ್ಕೊಂಬಂದ ಸಂದರ್ಭದಲ್ಲಿ ಇಲ್ಲಿ ಒಂದು ಘಟನೆ ಆಗಿದೆ ಅಂತ ಹೇಳಿದರು. ನಮ್ಮ ಹುಡುಗನ ಕಳಿಸಿ ನಾವು ನೋಡಿದ್ವಿ ಏನು ಘಟನೆ ಎದಕ್ಕೋಸ್ಕರ ಆಯಿತು ಅಂತೇಳಿ. ಸೊ ನಾವಿಲ್ಲಿ ವಿಚಾರಿಸಿದಾಗ ನೋಡಿದ್ವಿ ಎಲ್ಲ, ಏನೋ ಹುಡುಗರ ವಿಚಾರದಲ್ಲಿ ಏನೋ ಇತ್ತಂತ. ಆ ಹುಡುಗರದ್ದು ಏನೇನಿದೆ ಗೊತ್ತಿಲ್ಲ. ಆಮೇಲೆ ಅಲ್ಲಿ ನೋಡಿದ್ವಿ ನಾವು ಎದಕ್ಕೋಸ್ಕರ ಗಲಾಟೆ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.